ಎರಡು ಉಗ್ರಿಗೆ ಮಾತ್ರ ನೇಲ್ಸೆಲ್ಲ ಕಟ್ ಮಾಡಿಬಿಟ್ಟೆ. ನಂಗಂತೂ ಸಿಕ್ಕಾಪಟ್ಟೆ ಹಿಂಸೆ ಅನಿಸ್ತಾಯಿತ್ತು. ಇನ್ನು ಮೂರು ಉಗ್ರಿಗೆ ನೇಲ್ ಪಾಲಿಶ್ ಹಚ್ಚೋಕ್ಕೂ ಟೈಮ್ ಇಲ್ಲ, ಸೊ ಹಾಗಾಗಿದೆ. ತಿರುಪತಿ ವ್ಲಾಗ್ ಯಾರಿನ್ನೂ ನೋಡಿಲ್ಲ ನೋಡಿ. ಸೊ ನನಗೆ ತುಂಬಾ ಆಸೆ ಇತ್ತು ಸುಮಾರು ವರ್ಷಗಳಿಂದ. ನಾವು ಆ್ಯಕ್ಚುಲಿ ಇಯರ್ಲಿ ಒನ್ಸ್ ಹೋಗ್ತೀವಿ, ಪ್ಯಾಕೇಜಲ್ಲಿ ಹೋಗ್ತೀವಿ, ಬಂದುಬಿಡ್ತಾ ಇದ್ವಿ. ಬಟ್ ಈ ಸಲ ತಿರುಪತಿಗೆ ಮೆಟ್ಲು ಹತ್ಕೊಂಡು ಇಷ್ಟು ಬೇಗ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಖುಷಿ ಆಯಿತು ನನಗೆ. ಆಮೇಲೆ ಕಾಲು ಪೇಯ್ನ್ ಬರುತ್ತೆ ಅಂತ ಹೇಳಿದ್ನಲ್ಲ, ಇಷ್ಟು ದಪ್ಪ ಊದ್ಕೊಂಬಿಟ್ಟಿತ್ತು ಕಾಲು. ಯಾಕೆ ಕೇಳ್ತೀರಾ, ಕುತ್ಕೊಂಡ್ಬಿಟ್ರೆ ಎದ್ದು ಎದ್ದು ನಡೆಯೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ನೋವು. ಇವತ್ತು ಪರವಾಗಿಲ್ಲ, ಅದಕ್ಕೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ, ವ್ಲಾಗ್ ಮಾಡೋಣ ಅಂತ ಹೇಳಿ. ಒಂದೆರಡು ದಿನ ರೆಸ್ಟ್ ತೊಗೊಂಡೆ. ರೆಸ್ಟ್ ಅಂದರೆ ಏನಿಲ್ಲ, ಮಾಮೂಲಿ ಕೆಲಸ ಮಾಡೋದು ಮಾಡಲೇಬೇಕು. ಸ್ವಲ್ಪ ಮಕ್ಕಳು ಅಲ್ಲಿದ್ದಾರೆ ಅಮ್ಮ ಮನೇಲಿ, ಅಮ್ಮ ಸ್ನಾನ ಮಾಡಿಸಿ ರೆಡಿ ಮಾಡ್ತಾರೆ. ಅಂಡೆ ಒಲೆ ನೀರಲ್ವಾ, ಅಲ್ಲೇ ಸ್ನಾನ ಮಾಡಲಿ ಅಂತ ಅಮ್ಮ. ಇಲ್ಲಿ ಸುಮ್ಮನೆ ನೀವು ಗೀಸರ್ ನೀರು, ಗೀಸರಲ್ಲಿ ಗೀಸರ್ ವಾಟರ್ ಉಯ್ತೀಯಾ, ಬೇಡ, ಹಂಡೆ ಒಲೆ ನೀರು ಸ್ನಾನ ಮಾಡಲಿ ಅಂಥೇಳಿ. ನೀವು ಏನಾದರೂ ಲೈಫಲ್ಲಿ ಅಂದ್ಕೊಂಡಿದ್ರೆ ಈ ಥರ ಮಾಡಬೇಕು, ಹಿಂಗೆ ಹೋಗ್ಬೇಕು, ನನ್ನ ಕೈಲಿ ಸಾಧ್ಯನಾ, ಇದಾಗುತ್ತಾ ಅಂತ ಅಂದ್ಕೊಂಡಿದ್ರೆ ಡೌಟೇ ಇಟ್ಕೊಬೇಡಿ, ಟ್ರೈ ಮಾಡಿಬಿಡಿ. ಸೊ ನಂಗೆ ತುಂಬ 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 ಖುಷಿ ಆಯಿತು. ನಮ್ಮ ಹಸ್ಬೆಂಡ್ ಅಂತೂ ನೋಡಿದ್ರಲ್ಲ ಹಿಂದಿನ ವ್ಲಾಗಲ್ಲಿ ಹಿಂದೆ ಮುಂದೆ ತುಳಿತಾಯಿದ್ರು, ಅಯ್ಯೋ ಟಿಕೆಟ್ ಇಲ್ಲ ಹೆಂಗಪ್ಪ ಇವಳನ್ನ ಕರ್ಕೊಂಡು, ಇವಳ ಕೈಲಿ ಆಗಲ್ಲ, ಇವಳ ಕೈಲಿ ಆಗಲ್ಲ, ಸ್ವಲ್ಪ ಅಂದರೆ ಅಷ್ಟು ಸ್ಟ್ರೆಂತ್ ಇಲ್ಲ ಅಂತೆಲ್ಲ ಹೇಳಿ ಅವ್ರಾಗ ಅವರೇ, ಮತ್ತು ದರ್ಶನ ಲೇಟ್ ಆದರೆ ಇವಳು ಸುಸ್ತಾಗ್ಬಿಡ್ತಾಳೆ, ಸೊ ಈ ಥರ ಎಲ್ಲ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು ಅವರಿಗೆ, ಹೆಂಗಪ್ಪ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ. ನೋಡಿ ಭಗವಂತ ಕೈ ಬಿಡಲಿಲ್ಲ. ಎಷ್ಟು ಬೇಗ ಗೊತ್ತಾ, ಅವ್ರು ಏನಂದ್ರು ಗೊತ್ತಾ, ನಾವು ಒಳಗಡೆ ಅಲ್ಲಿ 12 ಗಂಟೆಗೆ ಒಳಗಡೆ ಹೋಗಿದ್ದು. ನನಗೆ ಆ್ಯಕ್ಚುಲಿ ಒಂದು ಅರ್ಧ ಗಂಟೆ ರೆಸ್ಟ್ ಬೇಕು ಅಂತೇಳಿ ಅನಿಸಿತ್ತು, ಹೊಟ್ಟೆ ಬೇರೆ ಹಸಿವಾಗಿತ್ತು. ಅಲ್ಲಿ ಪ್ರಸಾದ ಕೊಟ್ಟರು, ಆ ಪ್ರಸಾದ ಕೊಡೋ ಹತ್ರನೂ ಜಗಳ ಆಡ್ತಾರೆ. ಒಂದು ಸ್ವಲ್ಪ ನಿಧಾನ ಕ್ಯೂನಲ್ಲಿ ಹೋಗಿ ಒಂದು ಡಿಸಿಪ್ಲಿನಾಗಿ ಇಸ್ಕೊಂಬರೋಣ, ಎಲ್ಲರಿಗೂ ಕೊಟ್ಟೆ ಕೊಡ್ತಾರೆ ಅವರು, ಅದಕ್ಕೂ ಜಗಳ ಆಡ್ತಾಯಿದ್ರು ಅಲ್ಲಿ. ಸೊ ದೇವಸ್ಥಾನಕ್ಕೆ ಹೋಗಿರ್ತೀವಲ್ವ, ಖುಷಿಯಾಗಿ ಹೋಗಿ ಬರಬೇಕು. ಆಮೇಲೆ ನಾವು ಏನು ಜಸ್ಟ್ ನಾವು ಇನ್ನೇನು ಮಾತಾಡೋಕ್ಕಾಗತ್ತೆ, ನಾವು ಮಧ್ಯೆ ಹೋದರೆ ಆಮೇಲೆ ನಮ್ಮ ಯಾಕೆ ಬೇಕು ಅಂತ ಹೇಳಿ. ಸೊ ಕಿತ್ತಾಡ್ತಾಯಿದ್ರು. ಆಮೇಲೆ ಪ್ರಸಾದ ಎಲ್ಲ ಕೊಟ್ಟರು. ಪ್ರಸಾದ ಎಲ್ಲ ಕೊಟ್ಟಿದ್ದಾದಮೇಲೆ ಒಂದು ಅರ್ಧ ಗಂಟೆ ನಿದ್ದೆ ಮಾಡೋಣ ಅಂತ ಅನಿಸ್ತು ನನಗೆ, ಸುಸ್ತಾಗೋಗಿತ್ತು. ಆಮೇಲೆ ನಮ್ಮ ಹಸ್ಬೆಂಡ್ ಅಂದರು 8 ಗಂಟೆವರೆಗೂ ಅಷ್ಟೇ ಇಲ್ಲೇ ಕೂಡ ಹಾಕ್ತಾರೆ, ಇನ್ನು ಬಿಡಲ್ಲ ಅಂತಂದರು. ನಾನಂದೆ ಇನ್ನು 1 ಅವರಲ್ಲಿ ಬಿಡ್ತಾರೆ ನೋಡ್ರಿ ಅಂತ ನಾನಂದೆ. ಸಾಧ್ಯನೇ ಇಲ್ಲ ಅಂತಂದರು. ಒಂದು ಅರ್ಧ ಅವರ್ ರೆಸ್ಟ್ ಮಾಡಿದರೆ ಬಿಟ್ಟೇ ಬಿಟ್ರು ಫ್ರೆಂಡ್ಸ್. ಒಂದು ಅರ್ಧ ಅವರ್ ರೆಸ್ಟ್ ಮಾಡಿದ್ವಿ, ಮ್ಯಾಕ್ಸಿಮಮ್ 1 ಅವರ್ ಅಷ್ಟೇ. ಪ್ರಸಾದ ಎಲ್ಲ ತಿಂದು ರೆಸ್ಟ್ ಎಲ್ಲ ಮಾಡಿ 1 ಅವರ್ ಅಷ್ಟೇ ಅಲ್ಲಿ ಒಳಗಡೆ ಇದ್ದಿದ್ದು. ಸೊ ಬಿಟ್ಟೇ ಬಿಟ್ಟರು ದರ್ಶನಕ್ಕೆ. ನಾವು 4:30 ಆಯಿತು ಹೊರಗಡೆ ಬರೋ ಅಷ್ಟರಲ್ಲಿ. 12 ಗಂಟೆಗೆ ಒಳಗಡೆ ಹೋಗಿದ್ದು, 4:30 ಅಷ್ಟರಲ್ಲಿ ಹೊರಗಡೆ ಬಂದ್ವಿ. ಆಮೇಲೆ ತುಂಬಾ ಖುಷಿ ಆಯಿತು. ಒಂದಷ್ಟು ವ್ಲಾಗನ್ನು ನೋಡಿದ್ರೆ ಗೊತ್ತಾಗುತ್ತೆ ಏನೇನಾಯಿತು ಅಂತೆಲ್ಲ ಹೇಳಿ. ವ್ಲಾಗನ್ನು I card ಅಥವಾ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಇವತ್ತು ಸ್ವಲ್ಪ ಕಾಡಿಗೆ ಹಚ್ಕೊಳ್ಳೋಣ ಅಂತ ಹೇಳಿ ನಾನು ಯಾವಾಗಲೂ ರೆಗ್ಯುಲರಾಗಿ ಒಂದು ಕ್ರೀಮ್ ಹಚ್ತೀನಿ ಅಷ್ಟೇ, ಅದು ಬಿಟ್ಟು ಬೇರೆ ಏನು ಮೇಕಪ್ ಗೀಕಪ್ ಎಲ್ಲ ನಾನು ಮಾಡೋದಿಲ್ಲ. ಆ್ಯಕ್ಚುಲಿ ಈ ಸಲ ಐಬ್ರೋ ಮಾಡಿಸ್ಕೊಂಬರಕ್ಕೆ ಹೋದಾಗ ಯಾಕೋ ಇಚ್ಚಿನೆಸ್ ಆಗ್ತಿದೆ ಐಬ್ರೋಸ್ ಹತ್ರ, ಗೊತ್ತಿಲ್ಲ. ನನಗೆ ಐಬ್ರೋಸ್ ಸಣ್ಣ ಇದ್ದರೆ ಇಷ್ಟ ಆಗೋಲ್ಲ, ನನಗೆ ಸ್ವಲ್ಪ ದಪ್ಪ ಇದ್ರೇ ಇಷ್ಟ. ಅವರು ಶೇಪ್ ತೆಗಿತೀನಿ, ಶೇಪ್ ಇರಬೇಕು ಮತ್ತು ಸ್ವಲ್ಪ ದಪ್ಪನೇ ಇರಬೇಕು. ನಂಗೆ ಯಾಕೋ ಈ ಸಲ ಐಬ್ರೋಸ್ ಸಣ್ಣ ಆಯಿತು ಅಂತ ಹೇಳಿ ಅನಿಸುತ್ತೆ. ದೃಷ್ಟಿ ಆಗಲ್ಲ ಆ್ಯಕ್ಚುಲಿ ಕಾಡಿಗೆ ಹಚ್ಕೊಂಡ್ರೆ. ತಂಪಾಗ್ತದೆ ತಣ್ಣಕ್ಕೆ ಆ್ಯಕ್ಚುಲಿ. ನೀರು ತುಂಬ್ಕೊಂಡಂಗೆ ಆಗ್ತಿದೆ. ನನ್ನ ರೆಗ್ಯುಲರ್ ಲಿಪ್ ಬ್ಲಮ್ ಚೆನ್ನಾಗಿರುತ್ತೆ. ಯಾವಾಗಾದ್ರೂ ಅಪರೂಪಕ್ಕೆ ಲ್ಯಾಕ್ಮಿ ಅವ್ರದ್ದೇ ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ, ಬಟ್ ರೇರ್. ಜಾಸ್ತಿ ಲಿಪ್ಸ್ಟಿಕ್ ಎಲ್ಲ ಹಾಕಬಾರ್ದು. ಲೈಟಾಗಿ ನೋಡಿ ಒಂದು ಅಷ್ಟೇ, ಇದೇ ಜಾಸ್ತಿ ಆಗುತ್ತೆ.
ಸೊ ಇದೇ ಜಾಸ್ತಿ ಆಯಿತು. ಇಷ್ಟೇ. ನಾನು ತುಂಬ ಡಾರ್ಕೆಲ್ಲ ಹಾಕಲ್ಲ. ಸೊ ಲಿಪ್ಸ್ಟಿಕ್ ಹಾಕಿದ್ದಾಯಿತು, ಇದಾಯಿತು. ಸ್ಟಿಕ್ಕರ್ ಈಗ ಸೆಕೆಗೆ ಸ್ಟಿಕ್ಕರ್ಸ್ ಇರೋದೇ ಇಲ್ಲ ಅಲ್ವಾ, ಅದಕ್ಕೆ ಇದು ನೋಡಿ, ನಾ ಕಾಲೇಜ್ ಡೇಸಲ್ಲೆಲ್ಲ ಈ ಥರ ಸ್ಟಿಕ್ಕರ್ನ ಜಾಸ್ತಿ ಇಟ್ಕೋತಾ ಇದ್ದಿದ್ದು. ಬೀಳಲ್ಲ ಬೇಗ, ಗಮ್ ಚೆನ್ನಾಗಿರುತ್ತೆ. ಇದ್ರ ಜೊತೆ ಕುಂಕುಮ ಹಚ್ಕೋತೀನಿ, ಸಾಕಲ್ವಾ? ಬೇಗ ಬೇಗ ಕೆಲಸ ಮಾಡ್ಕೋಬೇಕು ಫ್ರೆಂಡ್ಸ್. ಪೂಜೆ ಮಾಡಬೇಕಿನ್ನ ನಾನು ಪೂಜೆ ಮಾಡಿಬಿಟ್ಟು ಆಮೇಲೆ ಟಿಫನ್ ಮಾಡಬೇಕು. 2 ಇಟ್ಟಿದ್ದೀನಿ, ಸೊ ಸಾಕು ಅನಿಸುತ್ತೆ. ಆಯಿತು, ಇವಾಗ ತಲೆ ಕೂದಲೆಲ್ಲ ಸ್ವಲ್ಪ ಡ್ರೈ ಮಾಡಿಕೊಂಡು ಒಂದು ಕ್ಲಿಪ್ ಹಾಕಿದ್ರೆ ಆಯಿತು. ಸೊ ಇಷ್ಟೇ ನನ್ನ ಮೇಕಪ್ ಏನಿದ್ರು ಯಾವಾಗಲೂ ಅಷ್ಟೇ, ಮ್ಯಾಕ್ಸಿಮಮ್ ಇಷ್ಟೇ. ಸೊ ಇದಕ್ಕಿಂತ ಜಾಸ್ತಿ ಮೇಕಪ್ ಏನೂ ಇಲ್ಲ ನಂದು. ಯಾವಾಗಾದ್ರು ಐಲೈನರ್ ಹಾಕ್ತೀನಿ ಇಷ್ಟ ಇದ್ದಾಗ, ಹಾಗೆ ಕಾಡಿಗೆ ಹಚ್ತೀನಿ, ಇಲ್ಲಾಂದರೆ ಐಲೈನರ್ ಹಾಕ್ತೀನಿ, ಎರಡರಲ್ಲೊಂದು. ಇನ್ನು ಕುಂಕುಮ ಹಚ್ಚಬೇಕು. ಇಷ್ಟೇ ನನ್ನ ಸಿಂಪಲ್ ಮೇಕಪ್. ಬಟ್ ಕುಂಕುಮ ಹಚ್ಚಬೇಕು. ಪೂಜೆ ಮಾಡ್ತೀನಲ್ಲ, ಸೊ ದೇವ್ರ ಮನೆಗೆ ಹೋಗ್ತೀನಿ ಈಗ, ಹಚ್ಕೋತೀನಿ.
ಮತ್ತು ಹೇರ್ ಕೇರ್ ಬಗ್ಗೆ ಎಲ್ಲ ಕೇಳ್ತಾ ಇರ್ತೀರ, ಅಕ್ಕ ನಿಮ್ಮ ಕೂದಲು ಚೆನ್ನಾಗಿದೆ, ಹೇಗೆ ಕೇರ್ ಮಾಡ್ತೀರಾ ಏನು ಅಂಥೇಳಿ. ಹೇರ್ ಪ್ಯಾಕ್ ಎಲ್ಲ ವೀಕ್ಲಿ ಒನ್ಸ್ ಇಲ್ಲಾಂದರೆ 15 ಡೇಸ್ಗೆ ಒನ್ಸ್ ಆದರೂ ಹಚ್ಚಬೇಕು. ಮತ್ತು ನನಗೂ ಕೂಡ ವೈಟ್ ಹೇರ್ಸ್ ಎಲ್ಲ ಬಂದಿದೆ. ವೈಟ್ ಹೇರ್ಸ್ ಬಂದಾಗ ಅದನ್ನು ಕೆಲವ್ರು ಏನು ಮಾಡ್ತಾರೆ, ಕಿತ್ಬಿಡ್ತಾರೆ. ಆ ಥರ ಕೀಳಕ್ಕೆ ಹೋಗ್ಬಾರ್ದು, ಕಿತ್ತರೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ನಾನು ಮೆಹಂದಿನ ಹಚ್ತೀನಿ ಅಷ್ಟೇ. ಮತ್ತು ಈ ಕಲರೆಲ್ಲ ಬರುತ್ತಲ್ಲ, ಬ್ಲ್ಯಾಕ್ ಕಲರು, ಸೊ ಆ ಕಲರೆಲ್ಲ ಹಾಕ್ಬಿಟ್ರೆ ಏನಂದರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಕೆಲವೊಂದು ಆಯಿಲ್ದು ಎಲ್ಲ ಸಿಗುತ್ತೆ, ಸೊ ಅದನ್ನು ಹಚ್ಚಿದ್ರೆ ಫುಲ್ ಕೂದಲು ಕಪ್ಪಕ್ಕೇನೋ ಆಗಿಬಿಡುತ್ತೆ. ಬಟ್ ಬುಡದಿಂದ ಒಳೊಳಗೆ ಎಲ್ಲ ವೈಟ್ ವೈಟ್ ಕಲರ್ ಎದ್ದುಬಿಡುತ್ತೆ. ಹಾಗಾಗಿ ನಾನು ಮೆಹಂದಿನೇ ಹಾಕ್ತೀನಿ. ಅದು ಮೆಹಂದಿನ ನಾನು ಒಂದು 2 ತಿಂಗ್ಳಿಗೆ ಒಂದು ಸತಿ ಹಾಕ್ತೀನಿ. ಅದು ಕೂಡ ಹೇರ್ ಕಂಡೀಷ್ನರ್ ಆಗಿ ಕೂದಲಿಗೆಲ್ಲ ಒಂಥರ ಗ್ಲೋ, ಒಂಥರ ಸಿಲ್ಕಿ ಸಿಲ್ಕಿಯಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿ ಇಲ್ಲಿ ಕುಂಕುಮ ಇಟ್ಕೊಂಡನಲ್ಲ, ಸೊ ಇಲ್ಲೆಲ್ಲ ಸ್ವಲ್ಪ ವೈಟ್ ಹೇರ್ಸ್ ಇದೆ ನನಗೂ ಕೂಡ. ಮತ್ತು ಆದಷ್ಟು ನ್ಯಾಚುರಲ್ಲಾಗಿರಬೇಕು. ನ್ಯಾಚುರಲ್ಲಾಗಿ ಅಂದರೆ ಈ ಕೂದಲನ್ನೆಲ್ಲ ಸ್ಟ್ರೈಟನಿಂಗ್. ನನಗೆ ನನ್ನ ಹತ್ರ ಇದೆ ಹೇರ್ ಸ್ಟ್ರೈಟ್ನರ್. ನಾನು ಅಷ್ಟು ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ಕೊಳ್ಳಲ್ಲ, ಬಟ್ ಎಲ್ಲಾದರೂ ಫಂಕ್ಷನ್ಗೆ ಅಥವಾ ಎಲ್ಲಾದರೂ ಹೋಗ್ತೀವಿ ಅಂತಂದಾಗ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಕೂದಲಷ್ಟು ಸಿಕ್ಕಾಗಲ್ಲ. ಬಟ್ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೋಬೇಕಾದ್ರೆ ಏನು ಟಿಪ್ಸನ್ನು ಫಾಲೋ ಮಾಡ್ಬೇಕು ಅದನ್ನು ಮಾಡಲೇಬೇಕು, ಇಲ್ಲಾಂದರೆ ಕೂದಲೆಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ. ಎಲ್ಲ ಪುಡಿ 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 ಥರ ಕೂದಲು ಜಾಸ್ತಿ ಆಗಿಬಿಡುತ್ತೆ, ಕೂದಲೆಲ್ಲ ಡ್ಯಾಮೇಜ್ ಆಗಿ ಹಾಳಾಗುತ್ತೆ. ಸೊ ಹೇರ್ ಸ್ಟ್ರೈಟ್ನಿಂಗ್ ಮಾಡಿದ್ಮೇಲೆ ಆಯಿಲೆಲ್ಲ ಹಚ್ಕೋಬೇಕು ಚೆನ್ನಾಗಿ ತಲೆಗೆ, ಇಲ್ಲಾಂದರೆ ಕೂದಲು ಅಷ್ಟು ಚೆನ್ನಾಗಿರಲ್ಲ, ನಮ್ಮ ಕೂದಲು ನಾವೇ ಹಾಳು ಮಾಡ್ಕೊಂಡಂಗಾಗುತ್ತೆ. ಸೊ ನನ್ನ ಹತ್ರ ಇದೆ, ಸೊ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಪರ್ಮನೆಂಟ್ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸ್ಕೋತಾರೆ, ಕೆಲವ್ರಿಗೆ ಸೆಟ್ ಆಗಿರುತ್ತೆ, ಕೆಲವ್ರಿಗೆ ಸೆಟ್ ಆಗಲ್ಲ. ಸೊ ನಾನು ನ್ಯಾಚುರಲಾಗಿ ಹೀಗೆ ಮೇಂಟೈನ್ ಮಾಡ್ತಾಯಿದ್ದೀನಿ. ಮತ್ತು ಹೇರ್ ಪ್ಯಾಕ್ ಎಲ್ಲ ಯಾವುದು ಯೂಸ್ ಮಾಡ್ತೀನಿ, ಸೊ ಅದೆಲ್ಲ ನಾನು ನೆಕ್ಸ್ಟು ಮುಂಬರುವ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ರೈಟ್ ಹ್ಯಾಂಡಲ್ಲಿ ಪೂಜೆ ಮಾಡ್ತಾ ಇರೋದು, ಫ್ರಂಟ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿರ್ತೀವಲ್ವ, ಸೊ ಅದರಿಂದ ನಿಮಗೆ ಅದು ಫ್ಲಿಪ್ ಆಗಿರುತ್ತೆ. ಸೊ ನಿಮಗೆ ಅದು ನಾವು ಲೆಫ್ಟ್ ಹ್ಯಾಂಡಲ್ಲಿ ಪೂಜೆ ಮಾಡೋ ಥರ ಕಾಣಿಸ್ತಾ ಇರುತ್ತೆ, ಬಟ್ ನಾನು ರೈಟ್ ಹ್ಯಾಂಡಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನನಗೆ ಪೂಜೆ ಮಾಡ್ತೀನಿ ಅಂತ ಕೂತ್ಕೊಂಡ್ರೆ ನಂಗೆ ಸ್ವಲ್ಪ ಜಾಸ್ತಿ ಟೈಮೇ ಬೇಕು. ಪೂಜೆ ಎಲ್ಲ ಮುಗಿಸಿ ರೇಖೆ ಕಾಲ್ ಮಾಡಿ ಸ್ವಲ್ಪ ಹೊತ್ತು ಧ್ಯಾನ ಎಲ್ಲ ಮಾಡ್ತೀನಿ. ಬಟ್ ಇವತ್ತು ಸ್ವಲ್ಪ ಬೇಗ ಬೇಗ ಕೆಲಸ ಇರುತ್ತಲ್ಲ, ಬೆಳಗ್ಗೆ ಮಕ್ಳಿಗೆ ತಿಂಡಿ ಎಲ್ಲ ಇವತ್ತಿನ್ನೂ ಆಗಿಲ್ಲ. ಸೊ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಅದಕ್ಕೆ ಈಗ ಪೂಜೆ ಎಲ್ಲ ಮಾಡೋ ಹೊತ್ತಿಗೆ ನೋಡಿ ಎಷ್ಟು ಸ್ವೆಟ್ ಆಗಿಬಿಟ್ಟೆ.
ಕೆಲಸ ಶುರು ಮಾಡಬೇಕು. ಸೊ ಕುಕ್ಕಿಂಗ್ ಇದೆ, ಸೊ ಶುರು ಮಾಡ್ತೀನಿ. ಸೊ ರಾತ್ರಿನೇ ಅಕ್ಕಿಯನ್ನು ನೆನೆಸಿಟ್ಟಿದ್ದೆ.
ನೀನು ನನ್ನ ಫುಲ್ಲು ಗಟ್ಟಿಗಿರು, ನೀನು ನನ್ನ ಫುಲ್ಲು ಗಟ್ಟಿಗಳೆ ಬಿಡಿ ಅಲ್ಲೇ ಬಾರ ಇಲ್ಲಿ.
ಹಾಂ, ಮಿಷಿನ್ ಒಳಗಾಗ್ತೆ ವಾಶ್ ಮಾಡೋದೇನು ಅಂತ ನಂಗೇನು ಗೊತ್ತು, ಇನ್ನೂ ವಾಶ್ ಆಗಿಲ್ಲ. ಹ್ಞೂ, ರೆಡಿ ಆಗಿದೆ.
ನಾನು ಎಷ್ಟೋ ಬಾರಿ ಫೇಸಿಗೆ ಕ್ರೀಮ್ ಕೂಡ ಹಾಕೋಕ್ಕೋಗಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಹಿಂಗೆ ಅಡುಗೆ ಮನೆಗೆ ಒಂದು ಸತಿ ಹೋದ್ವಿ ಅಂದರೆ ಫುಲ್ ಎಲ್ಲ ಸ್ವೆಟ್ಟಾಗಿ ಹಣೆಯಲ್ಲಿ ಕುಂಕುಮನೂ ಕೂಡ ನೀರಾಗಿ ಸೋರ್ತಾ ಇರುತ್ತೆ. ಸೊ ಅಷ್ಟು ಸೆಕೆ ಆಗುತ್ತೆ ಅಡುಗೆ ಮಾಡಬೇಕಾದ್ರೆ, ಹಬೆ ಸ್ಟವ್ವಿಂದು. ಸೊ ಮಕ್ಕಳಿಗೆ ನೀರು ದೋಸೆ ಸ್ಟಾರ್ಟಿಂಗ್ ಒಂದು ಮಾತ್ರ ಸ್ವಲ್ಪ ರಫಾಗಿ ಬಂತು, ಆಮೇಲೆ ಹಾಕ್ತಾ ಹಾಕ್ತಾ ಸಾಫ್ಟಾಗಿ ಬಂತು. ಸೊ ಮಕ್ಕಳು ತಿಂತಾ ಇದ್ದಾರೆ ಟಿಫನನ್ನು. ಸೊ ನಾನು ಪೂಜೆ ಎಲ್ಲ ಮಾಡಿದ್ದು ಆಯಿತು. ಇವಾಗ ಮಕ್ಕಳಿಗೆಲ್ಲ ಹಾಕ್ಕೊಟ್ಟಿದ್ದಾದ್ಮೇಲೆ ನಾನು ತಿನ್ನಬೇಕು ನೆಕ್ಸ್ಟು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗ್ತಿದ್ರೆ ಒಂದು ಲೈಕನ್ನು ನೀಡಿ.
ಸೊ ಫ್ರೆಂಡ್ಸ್, ಇವಾಗ ಟಿಫನ್ ಎಲ್ಲ ಮಾಡಿದ್ದಾಯಿತು. ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಚಿನ್ಮಯ, ವ್ಲಾಗ್ ಮಾಡೋ, ವ್ಲಾಗ್ ಮಾಡಿ, ಯಾರೂ ಹೆಲ್ಪ್ ಮಾಡಲ್ಲ ನನಗೆ.
ಇನ್ನೊಂದು ಹೊಸ ತಪ್ಪಲಿ ತಗೊಂಡು, ಇನ್ನೊಂದು ಹೊಸ ತಪ್ಪಲಿ ತಗೊಂಡಿದ್ಯಲ್ಲ, ಅದನ್ನು ತಗೊಂಡಿದ್ದೆ.
ಹೊಸ
ಆಮೇಲೆ ಇನ್ನೊಂದು ತಪ್ಪಲಿನ ಅದನ್ನ ಕಿತ್ತಾಕೊಂಡು ಬೇರೆ ತಪ್ಪಲಿ ತಗೊಬಿಟ್ಟು ನಂಗೆ ಬುದ್ಧಿ ಇಲ್ವಾ? ಹುಷಾರಾಗಿ ಇಟ್ಕೋ.
ಅದು ಚೆನ್ನಾಗಿರೋ ಸ್ಲಿಪ್ಪರೇ ಅಪ್ಪ, ಅಷ್ಟು ಕಾಸು ಕೊಟ್ಟು ತೊಗೊಂಡ್ರು ಬಾಳಿಕೆ ಬರಲಿಲ್ಲ ಅದು. ತಗೋ ಇಲ್ಲಿ, ಕೀ ಹಾಕ್ತೀನಿ. ವ್ಲಾಗ್ ಮಾಡಿ ದೂರ ನಿಂತ್ಕೊಂಡು, ರೆಕಾರ್ಡ್ ಆಗ್ತಿದೆ, ಏನು ಒತ್ತಬೇಡ. ದೂರ ನಿಂತ್ಕೊ, ದೂರ, ಇನ್ನೂ ದೂರ ಹೋಗು.
ಹಲೋ ಗಾಯ್ಸ್, ನಮಸ್ಕಾರ ಎಲ್ರಿಗೂ. ನಾವು ಇವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ಎಲ್ಲಿ ಇಲ್ಲಿ ತೋರ್ಸು.
ನೋಡಿದ್ರೆಲ್ಲ ಚಿನ್ಮಯನ ಹೆಲ್ಪ್ ಕೇಳಿದ್ರೆ ಅವ್ನು ಹೊರಟೇ ಬಿಟ್ಟ. ಅವ್ನಿಗೆ ಅವೆಲ್ಲ ಇಂಟ್ರೆಸ್ಟ್ ಇಲ್ಲ ಅವನಿಗೆ. ಬಟ್ ನಮ್ಮ ಯೋಹಿತ್ ನೋಡಿ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಫ್ರೆಂಡ್ಸ್, ಇನ್ನೊಂದು ವಿಷಯ, ನನ್ನ ಲಾಸ್ಟ್ 2 ಲೈವಲ್ಲಿ ಹೇಳಿದ್ದೆ ನಮ್ಮಪ್ಪಂಗೆ ಏನಾಗಿದೆ ಹುಷಾರಿಲ್ಲ ಅಂತೇಳಿ. ತುಂಬಾ ಬೇಜಾರು ಮಾಡಿಕೊಂಡು ಒಂದಷ್ಟು ಮನಸ್ಸಲ್ಲಿರುವಂಥ ವಿಷಯಗಳನ್ನ ನಿಮ್ಮ ಹತ್ರ ಹೇಳ್ಕೊಂಡಿದ್ದೆ. ನನಗೆ ಲೈವಲ್ಲೇ ಅಳು ಬಂದುಬಿಡ್ತು, ಅಷ್ಟು ಬೇಜಾರಿದೆ ನಂಗೆ ಮನಸ್ಸಲ್ಲಿ. ಬಟ್ ಈ ವ್ಲಾಗಲ್ಲಿ ನಗ್ನಗ್ತಾ ಖುಷಿಯಾಗಿ ವ್ಲಾಗನ್ನು ಮಾಡಿದ್ದೀನಿ.
ಇವಾಗ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ ಏನಾಗಿದೆ ಅಪ್ಪಂಗೆ ಏನು ಅಂಥೇಳಿ. ಸೊ ಅದನ್ನು ಈ ವ್ಲಾಗಲ್ಲಿ ಶೇರ್ ಮಾಡೋದು ಬೇಡ, ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗನ್ನು ನಮ್ಮ ಯೋಹಿತಾನೇ ಶುರು ಮಾಡ್ತಾನೆ, ಯೋಹಿತಾನೇ ನಿಮ್ಮನ್ನೆಲ್ಲ welcome ಮಾಡ್ತಾನೆ. ಸೊ ಲೈಫ್ ಅಂದಮೇಲೆ ಕಷ್ಟ ಬರುತ್ತೆ, ನಿಜವಾಗ್ಲೂ ನಾವು ತುಂಬ ಸ್ಟ್ರಾಂಗಾಗಿರಬೇಕು. ನಾನಂತೂ ನಗ್ನಗ್ತಾ ಎಲ್ಲವನ್ನು ಎದುರಿಸ್ತಾ ಇದ್ದೀನಿ, ನನ್ನ ಕರ್ತವ್ಯ ನಾನು ಮಾಡ್ತಾಯಿದ್ದೀನಿ, ದೇವರನ್ನ ನಂಬಿದ್ದೀನಿ, ಅಷ್ಟೇ ಗೊತ್ತಿರೋದು ನಂಗೆ ಸದ್ಯಕ್ಕೀಗ. ಹಳೆ ಹಿಂದೂ ಆಗಿರೋದು ತುಂಬ ಕಷ್ಟ ಆಗ್ತಾಯಿತ್ತು, ಹೊಸ ಹಿಂದೂ ಆಗಿರೋದಕ್ಕೆ ಇದೆಲ್ಲವನ್ನು ಧೈರ್ಯದಿಂದ ಎದುರಿಸ್ತಾ ಇದ್ದೀನಿ. ಸೊ ನೀವು ಕೂಡ ಅಷ್ಟೇ ಸ್ಟ್ರಾಂಗಾಗಿರಿ ಲೈಫಲ್ಲಿ, ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ, ಭಗವಂತನ ಆಶೀರ್ವಾದ ಇರಲಿ. ಸೊ thank you all, ಎಲ್ಲರೂ ಟೈಮನ್ನು ಕೊಟ್ಟು ವ್ಲಾಗ್ ನೋಡಿದ್ದಕ್ಕೆ thank you.